ವೀಕ್ಷಕರೇ, ಮಳೆ ಬಿಸಿಲಿನ ತಾಪವನ್ನು ತಣಿಸುವ ಪ್ರಕೃತಿಯ ಕೊಡುಗೆ. ಮಳೆಗಾಲದಲ್ಲಿ ಭೂಮಿ ತಂಪಾಗುವುದರ ಜೊತೆಗೆ ಗಿಡ ಮರಗಳು, ನದಿ ತೊರೆಗಳು ನವಚೈತನ್ಯವನ್ನು ತಾಳುತ್ತದೆ. ಮಳೆಯು ಪ್ರಕೃತಿಯ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಆದರೆ ಇಂದು ಸುರಿಯುವ ಮಳೆ ಸಂತೋಷಕ್ಕಿಂತ ಹೆಚ್ಚು ಸಂಕಟವನ್ನೇ ನೀಡುತ್ತಿದೆ. ಹಿಂದೆ ಇಂದಿಗಿಂತ ಅಧಿಕ ಪ್ರಮಾಣದಲ್ಲಿ ಮಳೆಯಾಗುತ್ತಿತ್ತು. ಆದರೆ ಇಂದಿನಂತೆ ದುರಂತಗಳು ಹೆಚ್ಚಾಗಿ ಸಂಭವಿಸುತ್ತಿರಲಿಲ್ಲ ಎಂದು ಹಿರಿಯರು ಹೇಳುತ್ತಾರೆ. ಹೌದು, ಇಂದು ಮಳೆ ಬಂತೆಂದರೆ ಅದರೊಂದಿಗೆ ಪ್ರವಾಹ, ಭೂಕುಸಿತದಂತಹ ದುರಂತಗಳು ಸಂಭವಿಸುತ್ತಿವೆ. ಇದರಿಂದಾಗಿ ಅದೆಷ್ಟೋ ಮಂದಿ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಮನೆ ಮಠ, ಸಾರ್ವಜನಿಕ ಆಸ್ತಿಪಾಸ್ತಿಗಳು ನಷ್ಟವಾಗುತ್ತಿದೆ. 2018ರಲ್ಲಿ ಕೇರಳ ಹಾಗೂ ಕರ್ನಾಟಕದ ಕೊಡಗಿನಲ್ಲಿ ಮಳೆಯಿಂದ ಸಂಭವಿಸಿದ ಪ್ರವಾಹ ಹಾಗೂ ಭೂಕುಸಿತಗಳು ಮನಸ್ಸಿನಿಂದ ಮಾಸುವ ಮುನ್ನವೇ ಅದಕ್ಕಿಂತಲೂ ಘನಘೋರವಾದ ದುರಂತವೊಂದು 2024ರ ಜುಲೈ 30ರಂದು ಕೇರಳದ ವಯನಾಡಿನಲ್ಲಿ ಸಂಭವಿಸಿದೆ. ಈ ಭೂಕುಸಿತದಿಂದ ಹಲವು ಮಂದಿ ಸಾವಿಗೀಡಾಗಿದ್ದಾರೆ. ಜೊತೆಗೆ ನೂರಾರು ಕುಟುಂಬಗಳು ತಮ್ಮ ನೆಲೆಯನ್ನು ಕಳೆದುಕೊಳ್ಳುವಂತಾಗಿದೆ. ಸೌಂದರ್ಯದ ಗಣಿಯಂತಿದ್ದ ವಯನಾಡಿನಲ್ಲಿ ಭೂಕುಸಿತದ ಪರಿಣಾಮ ಮೃತ್ಯುಲೋಕವೇ ಅನಾವರಣಗೊಂಡಿದೆ. ಇದೇ ತಿಂಗಳಿನಲ್ಲಿ ಕರ್ನಾಟಕದ ಶಿರೂರಿನಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ 10ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದು, ಇನ್ನೂ ಕೆಲವರ ಮೃತದೇಹಗಳೂ ಪತ್ತೆಯಾಗಿಲ್ಲ. ಇಂತಹ ಭೀಕರ ದುರಂತಗಳು ನದಿ ತಟದಲ್ಲಿ, ಬೆಟ್ಟ ಗುಡ್ಡಗಳ ಸಮೀಪ ವಾಸವಿರುವ ಜನರಿಗೆ ಜೀವಭಯ ತಂದೊಡ್ಡಿದೆ. ಮಳೆಯೇ ಬೇಡ ಎಂದು ಇಲ್ಲಿನ ಜನ ಜೀವವನ್ನು ಕೈಯಲ್ಲಿಡಿದುಕೊಂಡು ಬದುಕುತ್ತಿದ್ದಾರೆ. ಅಂದು ಸುಂದರ ಅನುಭವ ನೀಡುತ್ತಿದ್ದ ಮಳೆ ಇಂದು ಸಾವಿನ ಕೇಕೆ ಹಾಕುತ್ತಿರುವುದಕ್ಕೆ ಕಾರಣವಾದರೂ ಏನು? ಮಳೆ ಹೇಳುತ್ತದೆ, ಏನೂ ಸಮಸ್ಯೆಗಳಿಲ್ಲದೆ ಈ ಹಿಂದೆಯೂ ನಾನು ಸಾಕಷ್ಟು ಅಬ್ಬರದಿಂದ ಸುರಿದಿದ್ದೇನೆ. ಆದರೆ ಇಂದು ಮನುಷ್ಯರಾದ ನೀವು ನನ್ನ ಹಾದಿಯನ್ನು ತಡೆದಿದ್ದೀರಿ. ಹೊಳೆ ಹೇಳುತ್ತದೆ, ಮೊದಲು ನಾನು ಸಾಕಷ್ಟು ಮೈದುಂಬಿ ಹರಿದಿದ್ದೇನೆ. ಆದರೆ ಇಂದು ನೀವು ನನ್ನನ್ನು ತಡೆದು ನನ್ನ ತೀರವನ್ನು ಆಕ್ರಮಿಸಿದ್ದೀರಿ. ಭೂಮಿ ಹೇಳುತ್ತದೆ, ಮೊದಲು ನಾನೂ ಸಾಕಷ್ಟು ನೀರನ್ನು ಕುಡಿದಿದ್ದೇನೆ. ಆದರೆ ಇಂದು ನೀವು ನೀರನ್ನು ಕುಡಿಯುವ ನನ್ನ ದ್ವಾರಗಳನ್ನೇ ಪ್ಲಾಸ್ಟಿಕ್ ಕಾಂಕ್ರೀಟ್ಗಳಿಂದ ಮುಚ್ಚಿದ್ದೀರಿ. ನಾನು ನೀರನ್ನು ಸ್ವೀಕರಿಸುವ ಕೆರೆ, ಕಟ್ಟೆ, ಬಾವಿಗಳನ್ನೇ ನೀವು ಇಲ್ಲವಾಗಿಸಿದ್ದೀರಿ. ಬೆಟ್ಟ ಹೇಳುತ್ತದೆ, ಈ ಹಿಂದೆ ಸುರಿಯುತ್ತಿದ್ದ ಮಳೆಗೆ ನಾನು ಅಚಲವಾಗಿ ನಿಂತಿದ್ದೆ. ಆದರೆ ಇಂದು ನೀವು ನನ್ನ ಕಾಲುಗಳನ್ನೇ ಕತ್ತರಿಸಿದ್ದೀರಿ. ಆದ್ದರಿಂದ ನನಗೆ ನಿಲ್ಲಲು ಸಾಧ್ಯವಾಗದೆ ಕುಸಿದು ಬೀಳುತ್ತಿದ್ದೇನೆ.
ಈಗ ಮಳೆ ಕೇಳುತ್ತಿದೆ, ನೀವು ಅಡ್ಡಗಟ್ಟಿರುವ ಮುಚ್ಚಿರುವ ತೋಡುಗಳನ್ನು ತೆರೆದು ಬಿಡುತ್ತೀರಾ? ನಾನು ನನ್ನ ಪಾಡಿಗೆ ಹರಿದು ಹೋಗುತ್ತೇನೆ ಎಂದು. ನದಿ ಕೇಳುತ್ತಿದೆ, ನೀವು ಆಕ್ರಮಿಸಿರುವ ನನ್ನ ತೀರಗಳನ್ನು ನನಗೆ ಬಿಟ್ಟುಕೊಡುತ್ತೀರಾ? ನಾನು ನನ್ನ ಹಾದಿಯಲ್ಲೇ ಸಾಗುತ್ತೇನೆ ಎಂದು. ಭೂಮಿ ಕೇಳುತ್ತಿದೆ, ನಾನು ನೀರು ಶೇಖರಿಸುತ್ತಿದ್ದ ಕೆರೆ ಬಾವಿಗಳನ್ನು ಮರಳಿ ಕೊಡುತ್ತೀರಾ ಎಂದು. ಬೆಟ್ಟಗುಡ್ಡಗಳು ಹೇಳುತ್ತಿವೆ, ಇನ್ನಾದರೂ ನನ್ನ ಕಾಲುಗಳನ್ನು ಕತ್ತರಿಸದಿರಿ ಎಂದು. ನಾವು ಕೇವಲ ಮನುಷ್ಯರು. ಪ್ರಕೃತಿ ಆಶೀರ್ವದಿಸಿದರೆ ಮಾತ್ರ ನಮಗೆ ಇಲ್ಲಿ ಬದುಕು. ನಾವು ಪ್ರಕೃತಿಯ ಒಡೆಯರಲ್ಲ, ಪ್ರಕೃತಿಯ ಕಾವಲುಗಾರರು ಮಾತ್ರ. ನಮ್ಮ ನೆಲೆಗಾಗಿ ಪ್ರಕೃತಿಯ ಒಡಲನ್ನು ಆಕ್ರಮಿಸಿದರೆ ಅದು ಮತ್ತೆ ನಮ್ಮನ್ನು ತನ್ನ ಒಡಲೊಳಗೆ ಸೇರಿಸಿಕೊಳ್ಳುತ್ತದೆ.